ಕರ್ನಾಟಕದಲ್ಲಿ ಒಂದು ಮಹಿಳಾ ಸಚಿವೆಯಾಗಿ ಗೃಹಲಕ್ಷ್ಮಿ ಯೋಜನೆಯನ್ನ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳಷ್ಟೇ ಜವಾಬ್ದಾರಿಯಿಂದ ಅನುಷ್ಠಾನಕ್ಕೆ ತರೋದಿದಲ್ಲ, ಇದು ಬೆಳಗಾವಿ ಹೆಣ್ಣು ಮಗಳಿಗೆ ಸಲ್ಲೋ ಗೌರವ. ಒಂದು ಕೋಟಿಗೂ ಹೆಚ್ಚು ಕುಟುಂಬಗಳು ಇವತ್ತು ಎರಡೆರಡು ಸಾವಿರ, ಒಂದು ಕೋಟಿ ಇಪ್ಪತ್ತು ಲಕ್ಷ ಕುಟುಂಬಗಳು ಇವತ್ತು ಬೆನಿಫಿಟ್ ಆಗಿದೆ ಅಂದ್ರೆ ಅದು ಲಕ್ಷ್ಮಿ ಅಕ್ಕಗೆ ಸಲ್ಲಬೇಕಾದ ಗೌರವ. ನಾನೆಲ್ರಿಗೂ ರಿಕ್ವೆಸ್ಟ್ ಮಾಡ್ತೀನಿ, ಇವತ್ತು ಆ ಕುಟುಂಬದ ಕುಡಿ ನೋಡಿ, ನಾನು ಮೃಣಾಲ್ ಅವ್ರನ್ನ ಗಮನಿಸ್ತಿದ್ದೀನಿ. ಎಂ ಎಲ್ ಎ ಮಗ, ಮಿನಿಸ್ಟರ್ ಮಗ ಅನ್ನೋ ಒಂದು ಚೂರು ಅಹಮ್ಮ ಹುಡುಗನಲ್ಲಿ ನೋಡ್ಲಿಲ್ಲ. ಡೌನ್ ಟು ಅರ್ತ್ ನೇಚರು. ಆ ಡೌನ್ ಟು ಅರ್ತ್ ನೇಚರ್ ಖಂಡಿತವಾಗೂ ಮುಂದಿನ ಐವತ್ತು ವರ್ಷ ಈ ಬೆಳಗಾವಿ ರಾಜಕಾರಣದಲ್ಲಿ ಆತ ಖಂಡಿತವಾಗೂ ಬೆಳಗ್ತಾನೆ. ಈ ಬಾರಿ ಎಂ ಪಿ ಆಗಿ ನಿಮ್ಮ ಆಶೀರ್ವಾದದಿಂದ ಲೋಕಸಭೆಯಲ್ಲಿ ಕೂರ್ತಾನೆ. ನಿಮ್ಮೆಲ್ಲರ ಆಶೀರ್ವಾದ ಬೇಕು. ಅಕ್ಕ, ಇವತ್ತು ಬಸ್ಸಲ್ಲಿ ಚಾರ್ಜ್ ಕೇಳ್ತಿದ್ದಾರೆ ಯಾರಾದ್ರೂ? ಇಲ್ಲ, ಫ್ರೀಯಾಗಿ ಹೋಗ್ತಿದ್ದೀರಾ ಅಲ್ವಾ? ಮೊದಲೆಲ್ಲ ಕಷ್ಟ ಸುಖ ಆದ್ರೆ ಮಗ ಬೈದ್ರೆ ಕೋಪ ಮಾಡ್ಕೊಂಡು ಮಗಳ ಮನೆಗೆ ಹೋಗೋಣ ಅಂದ್ರೆ ಚಾರ್ಜ್ ಕಾಸಿರ್ತಿರ್ಲಿಲ್ಲ. ಮಗಳು ಬೈದ್ಲು ಅಂತ ಮಗನ ಮನೆಗೆ ಹೋಗೋಣ ಅಂದ್ರೂ ಚಾರ್ಜ್ ಕಾಸಿರ್ತಿರ್ಲಿಲ್ಲ. ಹೋಗ್ಲಿ ನೆಮ್ಮದಿಗೋಸ್ಕರ ವೀಕೆಂಡ್ ಅಲ್ಲಿ ಯಾವ್ದಾದ್ರು ದೇವಸ್ಥಾನಕ್ಕೆ ಹೋಗಿ ನಮಸ್ಕಾರ ಹಾಕೋಣ ಅಂದ್ರೂ ಸಾವಿರ ಎರಡ್ ಸಾವಿರ ಬೇಕಾಗಿತ್ತು, ಬಡ್ಜೆಟ್ ಇರ್ತಿರ್ಲಿಲ್ಲ. ಇವತ್ತು ದೇವಸ್ಥಾನಕ್ಕೆ ಹೋಗ್ತಿದ್ದೀರಾ, ನಮ್ಮ ಸರ್ಕಾರ ಕೊಟ್ಟಿದ್ದು. ನಾನೆಲ್ರಿಗೂ ರಿಕ್ವೆಸ್ಟ್ ಮಾಡ್ತೀನಿ ಸರ್, ಭಾರತದಲ್ಲಿ I I T ಕಟ್ಟಿದ್ದು, ಏಮ್ಸ್ ಕಟ್ಟಿದ್ದು, ಎಲ್ ಐ ಸಿ ತಂದಿದ್ದು, ಬ್ಯಾಂಕ್ ನ್ಯಾಷನಲೈಸೇಷನ್ ಮಾಡಿದ್ದು, ಇರಿಗೇಷನ್ ಪ್ರಾಜೆಕ್ಟ್ಸ್ ತಂದಿದ್ದು, ನ್ಯೂಕ್ಲಿಯರ್ ಪವರ್ ಕಂಟ್ರಿ ಅಂತ ಡಿಕ್ಲೇರ್ ಮಾಡಿದ್ದು ಎಲ್ಲ ನಾವು ಮಾಡಿಬಿಟ್ರೆ ಬಿಜೆಪಿ ಅವ್ರು ಹತ್ತು ವರ್ಷದಿಂದ ಬಂದು ನಾವು ಕಟ್ಟಿರೋ ಬಿಲ್ಡಿಂಗ್ಗೆ ಲೈಟಾಗಿ ಹಂಗೆ ಫಾಲ್ ಸೀಲಿಂಗ್ ಹಾಕಿ ಎಲ್ಲ ನಾವೇ ಮಾಡಿದ್ದು ಅಂದ್ರೆ ಬೇಜಾರಾಗುತ್ತಾ ಇಲ್ವಾ ಸರ್? ಎಪ್ಪತ್ತೈದು ವರ್ಷ ಕಾಂಗ್ರೆಸ್ ಸ್ವಾತಂತ್ರ್ಯ ತಂದು ಕೊಡದೆ ಇಷ್ಟೆಲ್ಲ ಮಾಡದೆ ಇವತ್ತು ತೆಗೆದು ನೋಡಿ, ಬೆಳಗಾವಿ ಇದ್ರಲ್ಲೇ ಎಷ್ಟೋ ಕಟ್ಟಡಗಳ ಉದ್ಘಾಟನೆ ನಮ್ಮ ಕಾಂಗ್ರೆಸ್ ಸರ್ಕಾರದ ಅವಧಿಯಲ್ಲಾಗಿರೋದು. ಇವತ್ತು ನಾವು ಐವತ್ತು ಸಾವಿರಕ್ಕೂ ಹೆಚ್ಚು ಕೋಟಿ ಇವತ್ತು ಬಡವರು ಕೊಡ್ತಾ ಇದೀವಿ. ಇವತ್ತು ಕೆಲವರು ಕ್ರಿಟಿಸೈಸ್ ಮಾಡ್ಬೋದು, ಎರಡೆರಡು ಸಾವಿರ ಯಾಕೆ ಕೊಡ್ಬೋದು ಅಂತ. ನಾನು ನಮಸ್ತೆ ಚಿಕ್ಕಬಳ್ಳಾಪುರದಲ್ಲಿ ನನಗೂ ಈ ಇಂಟೆನ್ಸಿಟಿಯಲ್ಲಿ ಪವರ್ಟಿ ಇದೆ ಅಂತ ನನಗೆ ಗೊತ್ತಿಲ್ಲ. ಕೆಲವು ಮನೆಗಳಿಗೆ ಹೋದಾಗ ನಿಜವಾಗ್ಲೂ ಎರಡು ಸಾವಿರ ರೂಪಾಯಿ. ನೆನ್ನೆ ಹಿರೇಕೆರೂರಲ್ಲಿ ಒಂದು ಹೆಣ್ಣು ಮಗಳು ಬಂದು, ತಾಂಡ ಸಮುದಾಯದ ಹೆಣ್ಮಗಳು ಮಾತಾಡ್ತಾಳೆ, ಎರಡು ಸಾವಿರದಲ್ಲಿ ಅವ್ರ ಮಗಳನ್ನ ದಾವಣಗೆರೆಯಲ್ಲಿ ಓದಿಸಿ ಮೂರು ಗೋಲ್ಡ್ ಮೆಡಲ್ ಬಂದಿದೆ ಆ ಮಗಳಿಗೆ. ಅವ್ರ ತಾಯಿ ಮಾತಾಡಿದ್ರು, ಮನೆ ಸ್ಟೇಟ್ ಆರ್ಟ್ಸ್ ಟಾಪರು ಅಮ್ಮ ಎರಡ್ ಸಾವಿರ ರೂಪಾಯಲ್ಲಿ ನನ್ನ ಓದಿಸಿದ್ರು, ಇಪ್ಪತ್ನಾಲ್ಕು ಸಾವಿರ ಆಗುತ್ತೆ ಅಕ್ಕ, ನಿಮ್ ನೆಂಟ್ರು ಯಾರಾದ್ರೂ ಹತ್ತು ಹದಿನೈದು ಸಾವಿರ ಸಾಲ ಕೊಟ್ರೆ ಅದು ವಾಪಸ್ ಕೇಳ್ತಾರಕ್ಕ. ಆದ್ರೆ ನಾವು ಸರ್ಕಾರ ನಿಮ್ಮ ಹತ್ರ ವಾಪಸ್ ಕೇಳಲ್ಲಕ್ಕ. ಇಪ್ಪತ್ನಾಲ್ಕು ಸಾವಿರ ವರ್ಷಕ್ಕೆ ಯೋಚನೆ ಮಾಡಿ, ನಿಮ್ ಪರವಾಗಿ ನಾವು ನಿಂತಿದ್ದೀವಿ. ನಮ್ಮ ಸರ್ಕಾರ, ಬಿಜೆಪಿಯವರು, ಪ್ರತಿಪಕ್ಷಗಳು ಎಷ್ಟೇ ವಿಮರ್ಶೆ ಮಾಡಿದ್ರು ಇದನ್ನ ಅನುಷ್ಠಾನ ಮಾಡ್ತಿದ್ದೀವಿ. ಇವತ್ತು ಬೆಳಗಾವಿ ಅಭಿವೃದ್ಧಿಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಒಂದು ದೊಡ್ಡ ಕನಸಿದೆ. ನಾನು ನನಗೆ ಇವತ್ತು ನಂಬಿಕೆ ಇದೆ, ವುಮೆನ್ ರಿಸರ್ವೇಶನ್ ಬರುತ್ತೆ ಅಕ್ಕ. With heartfully I'm telling, women reservation thirty three percent ಬರುತ್ತೆ. You will be a future C M from women quota ಅಕ್ಕ. <laughs> ನಾನು ಮೊನ್ನೆ ವುಮೆನ್ ರಿಸರ್ವೇಶನ್ ಬಿಲ್ ಓದೋವಾಗ್ಲೇ ನನ್ನ ಕಣ್ಮುಂದೆ ನೀವು ಬಂದೋದ್ರಿ.
ಖಂಡಿತವಾಗೂ ಅಕ್ಕಾಗ ಶಕ್ತಿ ಇದೆ, ಬೆಳಗಾವಿಯನ್ನ ಮುನ್ನಡೆಸ್ತಾರೆ. ಸರ್ ನೋಡಿ, ಇವತ್ತು minister, district minister, M L A, Mrinal ಅವರು ಎಂ ಪಿ ಆಗ್ತಾರೆ. ನಮಗೆ ಅಭಿವೃದ್ಧಿಗೆ ಮೃಣಾಲ್ ಅವರಾಗ್ಲಿ ನಾವಾಗ್ಲಿ ನಿಮ್ಮ ಫ್ರೆಟರ್ನಿಟಿ ಜೊತೆ ನಾವು ನಿಲ್ತೀವಿ. ನಾವು ಸರ್ಕಾರಗಳನ್ನ ಪ್ರಶ್ನೆ ಮಾಡ್ತೀವಿ. ನಿಮ್ ನಿಮ್ಗೊಂದು ಸಮಸ್ಯೆ ಇದೆ ಅಂದಾಗ ನಮ್ಮ ಸರ್ಕಾರವನ್ನು ಮೃಣಾಲನ್ನ ಸೇರಿದಂತೆ ನಾನು ಸೇರಿದಂತೆ ಧೈರ್ಯವಾಗಿ ಪ್ರಶ್ನಿಸ್ತೀವಿ. ನಿಮ್ ಪರವಾಗಿ ನಾವು ನಿಲ್ತೀವಿ.